ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ, ಬಳಿಗೆ ಕಾಯಿದಿ ಮಿತ್ತೆ ಕೂಡಲ ಸಂಗಮದೇವ. ಪ್ರಥಮದಲ್ಲಿ ಶ್ರೀ ಸಿದ್ಧಗಂಗೆಯ ಗುರು ಪರಂಪರೆಯನ್ನು ಸ್ಮರಿಸಿಕೊಂಡು ಕರ್ನಾಟಕ ರತ್ನ ತ್ರಿವಿಧ ದಾಸೋಹಿ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳನ್ನು ಎನ್ನ ಹೃನ್ಮನದಲ್ಲಿ ಸ್ಥಾಪಿಸಿಕೊಂಡು ಪರಮಪೂಜ್ಯ ಗುರುಗಳಾದ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪಾದಕ್ಕೆ ಶಿರ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ಈ ಗೋಷ್ಠಿಯ ಪರವಾಗಿ ಶರಣು ಸಮರ್ಪಿಸುತ್ತೇನೆ. ತಿಂಗಳ ಬೆಳಕಿನ ನುಡಿಗಳನ್ನು ಉಣಬಡಿಸಿರುವ ಪರಮಪೂಜ್ಯ ಶ್ರೀ ಶ್ರೀ ಶಿವಸಿದ್ದೇಶ್ವರ ಸ್ವಾಮೀಜಿಗಳವರ ಪಾದಾರವಿಂದಗಳಲ್ಲಿ ಶರಣು ಸಮರ್ಪಿಸುತ್ತೇನೆ. ನೆರೆದಿರುವ ಹರಗುರು ಚರಮೂರ್ತಿಗಳಿಗೂ ಈ ಗೋಷ್ಠಿಯ ಪರವಾಗಿ ಶರಣು ಸಮರ್ಪಿಸುತ್ತೇನೆ. ಈ ಗೋಷ್ಠಿಯಲ್ಲಿ ಉಪನ್ಯಾಸ ನೀಡಿದ ಹಿರಿಯ ವಿದ್ವಾಂಸರು ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ಸರ್ ಅವರಿಗೆ ಈ ಗೋಷ್ಠಿಯ ಪರವಾಗಿ ಶರಣು ಸಮರ್ಪಿಸುತ್ತೇನೆ. ತುಮಕೂರಿನ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೂ ಶರಣು ಸಮರ್ಪಿಸುತ್ತೇನೆ. ಈ ಗೋಷ್ಠಿಗೆ ಆಗಮಿಸಿರುವ ಶರಣ ಶರಣರಿಗೂ ಹಾಗೂ ಮಠದ ವಿದ್ಯಾರ್ಥಿಗಳಿಗೂ ಶರಣು ಸಮರ್ಪಿಸುತ್ತೇನೆ.